ನೋಡ್ರಿ, ಇಲ್ಲಿ ಸ್ಮಾರ್ಟ್ ಸಿಟಿ ಹೆಸರಿನಲ್ಲಿ ಕೊಳ್ಳೆ ಹೊಡೆಯುತ್ತಿರುವ ಶಿವಮೊಗ್ಗ ಮಹಾನಗರ ಪಾಲಿಕೆಯ ಸ್ಟೋರಿ ಕಣ್ರಿ. ಶಿವಮೊಗ್ಗದ ಹೃದಯ ಭಾಗದಲ್ಲಿರುವ ಹೊಸಮನೆ ಏರಿಯಾದಲ್ಲಿ ಕಳೆದ 15-20 ದಿನಗಳಿಂದ ಕುಡಿಯುವ ನೀರಿಗೆ ಹಾಹಾಕಾರ ಎದ್ದಿದೆ ಕಣ್ರಿ. ಇದೇನ್ರಿ ಇದು? ಮಹಾನಗರ ಪಾಲಿಕೆ ಸ್ಮಾರ್ಟ್ ಸಿಟಿ ಎಂದು ಹೇಳಿಕೊಂಡು ಶಿವಮೊಗ್ಗದ ಹೃದಯ ಭಾಗದ ಹೊಸಮನೆಯಲ್ಲಿಯೇ ಕುಡಿಯಲು ನೀರಿಗೆ ಹಾಹಾಕಾರ ಆಗಿದೆಯಲ್ರಿ. ಏನು ಹೇಳಬೇಕ್ರಿ ಈ ಮಹಾನಗರ ಪಾಲಿಕೆಗೆ ಹಾಗೂ ಈ ಪಾಲಿಕೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು? ಇಲ್ಲಿನ ಕುಡಿಯುವ ನೀರಿಗೂ ಸಹ ಹಾಹಾಕಾರ ಇದೆ ಏನ್ರಿ? ಇದೇನ್ರಿ ಮಹಾನಗರ ಪಾಲಿಕೆಯ ಮಹಾಕರ್ಮಕಾಂಡ ಅಂತ ಹೇಳಲೇಬೇಕಣ್ರಿ. ನೋಡ್ರಿ, ಶಿವಮೊಗ್ಗದ ಹೃದಯ ಭಾಗದ ಹೊಸಮನೆಯಲ್ಲಿ ಕಳೆದ 15-20 ದಿನಗಳಿಂದ ಕುಡಿಯುವ ನೀರೇ ಸರಿಯಾಗಿ ಬರುತ್ತಿಲ್ಲ ಎಂದು ಇಲ್ಲಿನ ಜನ ಶಿವಮೊಗ್ಗ ಮಹಾನಗರ ಪಾಲಿಕೆಗೆ ಹಾಗೂ ಅಲ್ಲಿನ ಜನಪ್ರತಿನಿಧಿಗಳಿಗೆ ಹಿಡಿ ಶಾಪ ಹಾಕುತ್ತಿದ್ದಾರೆ ಕಣ್ರಿ. ಇದು ಶಿವಮೊಗ್ಗದ ಹೃದಯ ಭಾಗದಲ್ಲಿರುವ ಹೊಸಮನೆಯ ಜನರ ಗೋಳಿನ ಕತೆ ನಾವಿಲ್ಲಿ ನಿಮಗೆ CNN 23ಯಲ್ಲಿ ತೋರಿಸ್ತಿದ್ದೇವೆ.